ದೇವ್ರಂತ ನಿಮಗೆ ಸತ್ ಮೇಲೆ ಹೆಸರಿಟ್ರ? ದೇವ್ರಾಗಬೇಕು ಅಂದರೆ ಎಲ್ಲರೂ ಸಾಯಲೇಬೇಕಾ? ಹ್ಞೂ. ಸಾಧನೆ ಸಾಧನೆ ಮಾಡಬೇಕು. ನಮ್ಮ ಗುರಿ ಕಡೆ ನಾವು ಹೋಗ್ತಿರ್ಬೇಕಾದ್ರೆ ಅದು ನಮ್ಮಿಂದ ದೂರ ಹೋದಾಗ ಆಗೋ ನೋವು ನಿಂಗೆ ಗೊತ್ತಾ? ಸಾವತ್ರ ಬಂದಾಗ ಸಾಧನೆ ಮಾಡ್ತಿರೋ ಕೊರ್ಗು ನಮ್ಮನ್ನ ಚುಚ್ಚಿ ಚುಚ್ಚಿ ರಕ್ತ ಇರಬೇಕಾದ್ರೆ ಆಗೋ ನೋವು ನಿಂಗೆ ಗೊತ್ತಾ? ಸುಮ್ಮನೆ ದೇವ್ರ ಥರ ಪೋಸ್ಟ್ ಕೊಟ್ಕೊಂಡು, ಬೇರೆಯವ್ರ ಕೈಲಿ ಮುಖ ಅಲಂಕಾರ ಮಾಡಿಸ್ಕೊಂಡು, ತಲೆ ಮೇಲಿಂದ ಒಂದು ಹೂವು ಬೀಳಿಸಿ ಎಲ್ಲ ಚೆನ್ನಾಗಾಗುತ್ತೆ ಹೋಗು ಅಂದ್ರೆ ಆಗೋಗ್ಬಿಡುತ್ತಾ? ಹ್ಞೂ. ಎಲ್ಲ ಬೋಗಸ್ಸು ಬೋಗಸ್ಸು. ದೇವ್ರಂತ ನಿಮಗೆ ಸತ್ ಮೇಲೆ ಹೆಸರಿಟ್ರಾ? ದೇವ್ರಾಗಬೇಕು ಅಂದರೆ ಎಲ್ಲರೂ ಸಾಯಲೇಬೇಕಾ? ಹ್ಞೂ. ಸಾಧನೆ ಸಾಧನೆ ಮಾಡಬೇಕು. ನಮ್ಮ ಗುರಿ ಕಡೆ ನಾವು ಹೋಗ್ತಿರ್ಬೇಕಾದ್ರೆ ಅದು ನಮ್ಮಿಂದ ದೂರ ಹೋದಾಗ ಆಗೋ ನೋವು ನಿಂಗೆ ಗೊತ್ತಾ? ಸಾವತ್ರ ಬಂದಾಗ ಸಾಧನೆ ಮಾಡ್ದಿರೋ ಕೊರ್ಗು ನಮ್ಮನ್ನ ಚುಚ್ಚಿ ಚುಚ್ಚಿ ರಕ್ತ ಇರಬೇಕಾದ್ರೆ ಆಗೋ ನೋವು ನಿಂಗೆ ಗೊತ್ತಾ? ಸುಮ್ಮನೆ ದೇವ್ರ ಥರ ಪೋಸ್ಟ್ ಕೊಟ್ಕೊಂಡು, ಬೇರೆಯವ್ರ ಕೈ ಮುಖ ಅಲಂಕಾರ ಮಾಡಿಸ್ಕೊಂಡು, ತಲೆ ಮೇಲಿಂದ ಒಂದು ಹೂವು ಬೀಳಿಸಿ ಎಲ್ಲ ಚೆನ್ನಾಗಾಗುತ್ತೆ ಹೋಗು ಅಂದರೆ ಆಗೋಗ್ಬಿಡುತ್ತಾ? ಹ್ಞೂ. ಎಲ್ಲ ಬೋಗಸ್ಸು ಬೋಗಸ್ಸು. ನಾನು ಮಾಡಿರೋ ಆ್ಯಕ್ಟಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Navilu Film Academy ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.